ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಸೂಪರ್ ಟೇಸ್ಟಿಯಾಗಿ ರವೆ ಕೇಕ್ನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಾಮೂಲಿ ಕೇಕ್ಗಿಂತ ರವೆ ಕೇಕು ತುಂಬ ಡಿಫ್ರೆಂಟಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಯಾರು ಬೇಕಾದರೂ ಮಾಡ್ಕೋಬೋದು. ಹಾಗೆಯೇ ನಾವು ಹೊರ್ಗಡೆಯಿಂದ ತುಂಬ ಖರ್ಚು ಮಾಡಿ ಏನೇನೋ ತಗೊಂಬಂದು ಮಾಡಬೇಕು ಅನ್ನೋದೇನಿಲ್ಲ. ಮನೇಲಿರುವಂತಹ ಸಾಮಗ್ರಿನ ಬಳಸ್ಕೊಂಡೇ ನಾವು ಈ ರವೆ ಕೇಕ್ನ ಮಾಡ್ಕೋಬೋದು. ಹಾಗೆಯೇ ಚಿಕ್ಕ ಮಕ್ಕಳು ಕೂಡ ಮಾಡ್ಕೊಳ್ಳೋ ರೀತಿ ನಾನು ಹೇಳ್ಕೊಡ್ತೀನಿ. ತುಂಬ ಅಂದರೆ ತುಂಬ ಸೂಪರಾಗಿರುತ್ತೆ. ನಿಮಗೆ ಯಾವಾಗ ಯಾವ ಕೇಕ್ ಮಾಡಿದ್ರೂ ಕೂಡ ಫೇಲ್ ಆಗದೆ ಇರೋ ಥರ ಕೆಲವೊಂದು ಟಿಪ್ಸ್ನ ಹೇಳ್ತೀನಿ. ಆ ಟಿಪ್ಸ್ನ ಫಾಲೋ ಮಾಡಿದ್ರೆ ನೀವು ಬೇಕ್ರಿಯಲ್ಲಿ ಸಿಗೋ ಎಲ್ಲ ಕೇಕ್ನ ಕೂಡ ಮನೆಯಲ್ಲೇ ಟೇಸ್ಟಿಯಾಗಿ ಮಾಡ್ಕೋಬೋದು. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು. ಫಸ್ಟು ನಾವು ಬಟರ್ನ ಕರಗಿಸ್ಕೊಳ್ಳೋಣ. ಬಟರ್ ಹಾಕ್ಲೇಬೇಕಂತ ಏನಿಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ. ಬಟರು ಇಲ್ಲಾಂದರೆ ಕುಕ್ಕಿಂಗ್ ಆಯಿಲು ಇಲ್ಲಾಂದರೆ ತುಪ್ಪ, ಯಾವುದಾದ್ರೂ ಮೂರರಲ್ಲಿ ಒಂದು ಹಾಕ್ಕೋಬೋದು. ನಾನಿಲ್ಲಿ 2 ಟೇಬಲ್ ಸ್ಪೂನು ಬಟರ್ನ ಬಳಸಿದ್ದೀನಿ. ನೀವು ಬೇಕಿದ್ದರೆ ಕುಕ್ಕಿಂಗ್ ಆಯಿಲಾದರೂ ಹಾಕ್ಕೋಬೋದು. ಹಾಗೆಯೇ ಒಂದು ಮಿಕ್ಸಿಂಗ್ ಬೌಲಲ್ಲಿ 2 ಮೊಟ್ಟೆನ ಹಾಕ್ಕೊತಾ ಇದ್ದೀನಿ. ಮೊಟ್ಟೆಗೆ ಬದಲಾಗಿ ಮೊಸರನ್ನ ಕೂಡ ಹಾಕ್ಕೋಬೋದು. ನೀವು ಒಂದು ವೇಳೆ ಮೊಸರನ್ನ ಹಾಕೋ ಥರ ಇದ್ದರೆ 1 ಕಪ್ಪು ಮೊಸರನ್ನ ಹಾಕ್ಕೊಳ್ಳಿ. ಯಾವುದಾದ್ರೂ ಒಂದೇ ಕಪ್ನ ಅಳತೆಗೆ ಬಳಸಿದ್ರೆ ನಮಗೆ ಸ್ವೀಟ್ನೆಸ್ ಎಲ್ಲ ಕೂಡ ಕರೆಕ್ಟಾಗಿ ಸರಿ ಹೋಗುತ್ತೆ. ನಾನು ಹೇಳೋ ಮೆಜರ್ಮೆಂಟ್ನಲ್ಲಿ ಏನಾದರೂ ನೀವು ಮಾಡಿಕೊಂಡ್ರೆ ನಿಮಗೆ ಸೂಪರಾಗಿ ಕೇಕ್ ಅನ್ನೋದು ಬರುತ್ತೆ. ಇವಾಗ ನೋಡಿ, ಈ ರೀತಿ ಸಕ್ಕರೆನ ಹಾಕ್ಕೊಂಡು ಸಕ್ಕರೆ ಪೌಡರ್ ಆದರೂ ಹಾಕ್ಕೋಬೋದು. ಚೆನ್ನಾಗಿ ವಿಸ್ಕರಲ್ಲಿ ಏರ್ ಬಬಲ್ಸ್ ಬರಬೇಕು. ನಾವು ಮೊಸರನ್ನ ಯಾವ ರೀತಿ ಚಿಲುಕ್ತೀವಿ ಆ ರೀತಿ ನಿಮ್ಗೆ ಎಷ್ಟು ಶಕ್ತಿ ಇದ್ದರೆ ಅಷ್ಟು ಒಂದು 5-6 ನಿಮಿಷನಾದರೂ ಇದನ್ನು ಈ ರೀತಿ ಚೆನ್ನಾಗಿ ಚಿಲುಕ್ಕೊಂಡ್ರೆ ಈ ರೀತಿ ನೋಡ್ಬೋದು ಎಷ್ಟು ನೊರೆ ನೊರೆ ಥರ ಬಂದಿದೆ ಅಲ್ವಾ. ಆವಾಗಲೇ ನಮಗೆ ಪರ್ಫೆಕ್ಟಾಗಿ ಕೇಕು ಯಾವ ಕೇಕಾದರೂ ಆಗಲಿ ಈ ರೀತಿ ಮಾಡಿ, ಮೊಸರಾದರೂ ಅಷ್ಟೇ. ಇವಾಗ ನಾವು ಕರಗಿಸಿ ಇಟ್ಕೊಂಡಂತಹ ಬಟರ್ನ ಹಾಕ್ಕೊಂಡು ಹಾಗೆಯೇ ಅರ್ಧ ಕಪ್ಪು ರವೆ, ನೀವು ಬೇಕಿದ್ದರೆ ರವೆ ಫುಲ್ಲು ರವೆನೇ ಬಳಸ್ಬೋದು, ಇಲ್ಲಾಂದರೆ ಫುಲ್ ಮೈದಾನೇ ಬಳಸ್ಬೋದು. ಅರ್ಧ ಕಪ್ ರವೆ ಅರ್ಧ ಕಪ್ ಮೈದಾನ ಬಳಸ್ತಾ ಇದ್ದೀನಿ ನಾನು. ಹಾಗೆಯೇ ನಾನಿಲ್ಲಿ ಫ್ಲೇವರ್ಗೋಸ್ಕರ ಏಲಕ್ಕಿ ಎಸೆನ್ಸ್ನ ಹಾಕ್ತಾಯಿದ್ದೀನಿ. ನೀವು ವೆನಿಲಾ ಎಸೆನ್ಸ್ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಏಲಕ್ಕಿನಾದರೂ ಹಾಕ್ಕೋಬೋದು, ಯಾವುದು ಎಸೆನ್ಸ್ ಇಲ್ಲ ಅಂದರೆ. ಇಷ್ಟನ್ನು ಆ್ಯಡ್ ಮಾಡ್ಕೊಂಡ್ಮೇಲೆ ನಾವು ಈ ರೀತಿ ಒಂದೇ ಡೈರೆಕ್ಷನಲ್ಲಿ ಸ್ಪ್ಯಾಚುಲ ತಗೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ರವೆನ ಹಾಕಿರೋದ್ರಿಂದ ನಾವಿಲ್ಲಿ 10-15 ನಿಮಿಷ ನೆನೆಯಕ್ಕೆ ಬಿಡಬೇಕು. ನೆನೆಯಕ್ಕೆ ಬಿಟ್ಟಿಲ್ಲ ಅಂದರೆ ರವೆ ರವೆನೇ ಇದ್ಬಿಡುತ್ತೆ. ಇದು ಚೆನ್ನಾಗಿ ನೆನಿಬೇಕು. ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ನೀವೇನಾದರೂ ಮಾಡಿಕೊಂಡ್ರೆ ನೀವು ಹಾಲನ್ನ ಇನ್ನು ಬೇರೆ ಏನು ಕೂಡ ಆ್ಯಡ್ ಮಾಡೋ ಅಗತ್ಯ ಇರಲ್ಲ. ಒಂದು ವೇಳೆ ನಿಮ್ಗೇನಾದರೂ ಗಟ್ಟಿ ಆಯಿತು, ಒಂದು ರವೆನ ಮಾತ್ರ ಬಳಸಿದ್ರೆ ಅಂದರೆ ಗಟ್ಟಿ ಆದರೆ ಸ್ವಲ್ಪ ಹಾಲನ್ನಾದರೂ ಮಿಕ್ಸ್ ಮಾಡ್ಕೋಬೋದು. ಇವಾಗ ಕುಕ್ಕರ್ನ ಫ್ರೀ ಹೀಟ್ ಮಾಡೋಕ್ಕಿಡೋಣ 10 ನಿಮಿಷ. ಈ ಒಳಗಡೆ ಇದು ಕೂಡ ನೆಂದಿದೆ ನೋಡಿ, ಈ ರೀತಿ ಕರೆಕ್ಟಾಗಿದೆ ನಮಗೆ ಬ್ಯಾಟರ್ ಅನ್ನೋದು. ಇವಾಗ ನಾನು ಇದಕ್ಕೆ 1/4 ಟೀ ಸ್ಪೂನು ಬೇಕಿಂಗ್ ಸೋಡಾ, ಅರ್ಧ ಟೀ ಸ್ಪೂನು ಬೇಕಿಂಗ್ ಪೌಡರು. ನಿಮ್ಮ ಹತ್ರ ಬೇಕಿಂಗ್ ಪೌಡರು ಬೇಕಿಂಗ್ ಸೋಡಾ ಇಲ್ಲ ಅಂದರೆ ಒಂದು ವೇಳೆ ಈನೋ ಪೌಡರ್ ಆದರೂ ಹಾಕ್ಕೋಬೋದು. ಒಂದು ಪಾಕೆಟ್ ಫುಲ್ ಹಾಕ್ಕೊಂಬಿಡಿ.
ಇವಾಗ ನಾನಿಲ್ಲಿ ಒಂದು ಕೇಕ್ ಟಿನ್ನನ್ನು ತಗೊಂಡಿದ್ದೀನಿ. ನಿಮ್ಮ ಹತ್ರ ಕೇಕ್ ಟಿನ್ ಇಲ್ಲ ಅಂದರೆ ಒಂದು ವೇಳೆ ಯಾವುದಾದ್ರೂ ಅಲ್ಯೂಮಿನಿಯಮ್ಮು ಸ್ಟೀಲ್ನ ಮಾತ್ರ ಬಳಸಬಾರ್ದು, ಇಲ್ಲಾಂದರೆ ಯಾವುದಾದ್ರೂ ಒಂದು ಕುಕ್ಕರ್ನಲ್ಲಾದರೂ ಮಾಡ್ಕೋಬೋದು. ನಾನಿಲ್ಲಿ ಬೆಣ್ಣೆನ ಅಪ್ಲೈ ಮಾಡಿಕೊಂಡು ಫುಲ್ಲು ಕೇಕ್ ಟಿನ್ಗೆಲ್ಲನೂ ಹಾಗೆಯೇ ಒಂದು 2 ಟೀ ಸ್ಪೂನ್ ಮೈದಾನ ಹಾಕಿ, ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ನಾದರೂ ಬಳಸ್ಬೋದು. ಕೆಳಗಡೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟರ್ ಪೇಪರ್ನ ಇದ್ದರೆ ಬಳಸ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಮೈದಾನ ಡಸ್ಟ್ ಮಾಡಿಕೊಂಡು ನಾವು ನೋಡಿ ಕೇಕು ಬ್ಯಾಟರ್ ಅನ್ನೋದು ಈ ರೀತಿ ಇದ್ದರೆ ನಮಗೆ ಕೇಕು ತುಂಬ ಅಂದರೆ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಒಂದು ಸಲ ನಾವು ಮನೇಲಿ ಏನಾದರೂ ಈ ರೀತಿ ಕೇಕ್ನ ಟ್ರೈ ಮಾಡಿದ್ರೆ ಇನ್ನು ಯಾವತ್ತೂ ಕೂಡ ಬೇಕ್ರಿಗೆ ಹೋಗಲ್ಲ. ಅಷ್ಟು ಟೇಸ್ಟಿಯಾಗಿ ನಮ್ಮ ಕೈಯಾರೆ ನಾವು ಮಾಡಿಕೊಂಡ್ರೆ ಆ ಟೇಸ್ಟು ಆ ತೃಪ್ತಿನೇ ಬೇರೆ, ತುಂಬ ಟೇಸ್ಟಿಯಾಗಿರುತ್ತೆ.
ಕೇಕ್ ಬ್ಯಾಟರ್ನ ಹಾಕೊಂಡ್ಮೇಲೆ ಒಂದು ಸಲ ಎರಡು ಸಲ ಈ ರೀತಿ ಟ್ಯಾಪ್ ಮಾಡ್ಕೋಬೇಕು. ಈ ಒಳಗಡೆ ನಾವು ಈ ರೀತಿ ಸ್ಟ್ಯಾಂಡನ್ನ ಹಾಕ್ಕೊಂಡು ಒಂದು 10 ನಿಮಿಷ ಕುಕ್ಕರ್ನ ಫ್ರೀ ಹೀಟ್ ಮಾಡ್ಕೊಂಡ್ಮೇಲೆ ನಾವು ಈ ಸ್ಟ್ಯಾಂಡ್ ಮೇಲೆ ಈ ರೀತಿ ಕೇಕ್ ಟಿನ್ನ ಇಟ್ಬಿಟ್ಟು ಫುಲ್ಲು ಲೋ ಫ್ಲೇಮ್ ಇಡಬೇಕು. ಆವಾಗಲೇ ನಮಗೆ ಕೇಕ್ ಅನ್ನೋದು ಪರ್ಫೆಕ್ಟಾಗಿ ಬೇಕಾಗುತ್ತೆ. ಈ ರೀತಿ ಫುಲ್ಲು ಲೋ ಫ್ಲೇಮ್ ಇಟ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 20-25 ಮಿನಿಟ್ಸ್ ಇದನ್ನ ನಾವು ಹಾಗೆ ಬಿಟ್ಟರೆ ಪರ್ಫೆಕ್ಟಾಗಿ ನಮಗೆ ಕೇಕ್ ಅನ್ನೋದು ಬೇಕಾಗಿಬಿಡುತ್ತೆ. ಬೇಕ್ರಿಗಿಂತ ಸೂಪರಾಗೇ ಇರುತ್ತೆ. ನಾವು ಈ ರೀತಿ ಟೂತ್ ಪಿಕ್ ಅಥವಾ ಯಾವುದಾದ್ರೂ ಫೋರ್ಕ್ನಲ್ಲಿ ಒಂದು ಸಲ ನೋಡಿದ್ರೆ ಚೆಕ್ ಮಾಡಿಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ ಏನು ಕೇಕ್ ಬೇಕಾಗಿದೆ ಇಲ್ವಂತ. ಇವಾಗ ತಣ್ಣಗಾದ್ಮೇಲೆ ನಾನು ಈ ರೀತಿ
ಚಾಕುವಿನಿಂದ ಎಡ್ಜಸ್ನೆಲ್ಲ ಕೂಡ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ ಕೇಕಿಂದ. ಈ ರೀತಿ ನಾವು 2 ಸಲ ಅಂದ್ಕೊಂಡ್ರೆ ನಮಗೆ ಕೇಕು ತುಂಬ ಈಸಿಯಾಗೇ ಬಂದುಬಿಡುತ್ತೆ. ಇವಾಗ ನಾವು ಒಂದು ಪ್ಲೇಟ್ನ ಬೌಲ್ ಹಾಕಿ ಕೇಕ್ನ ಡಿಮೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಒಂದೆರಡು ಸಲ ಹೊಡೆದ್ರೆ ನಮಗೆ ಕೇಕ್ ಅನ್ನೋದು ಪರ್ಫೆಕ್ಟಾಗಿ ಬಂದುಬಿಡುತ್ತೆ. ಇವಾಗ ನೋಡಿ, ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಸಾಫ್ಟಾಗಿ ಸ್ಪಾಂಜಿಯಾಗಿ ತುಂಬ ಟೇಸ್ಟಿಯಾಗಿ ಇತ್ತು ಕೇಕು. ನೀವು ಕೂಡ ತಪ್ಪದೇ ಈ ರೀತಿ ರವೆ ಕೇಕ್ನ ಒಂದು ಸಲ ಟ್ರೈ ಮಾಡಿ. ಮೈದಾ ಕೇಕೆ ಅಲ್ಲ, ರವೆ ಕೇಕು ತುಂಬ ಎಕ್ಸಲೆಂಟಾಗಿರುತ್ತೆ, ಟೇಸ್ಟು ಅಷ್ಟೇ. ನೀವೇನಾದರೂ ಮೊಟ್ಟೆ ತಿನ್ನೋದಿದ್ರೆ ಖಂಡಿತ ಮೊಟ್ಟೆನೇ ಬಳಸ್ಬಿಟ್ಟು ರವೆ ಕೇಕ್ನ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಮೈದಾ ತಿನ್ನಲ್ಲ, ಸಕ್ಕರೆ ತಿನ್ನಲ್ಲ ಅನ್ನೋ ಥರ ಇದ್ದರೆ ಮೈದಾಗೆ ಬದಲಾಗಿ ನಾವು ಗೋಧಿ ರವೆನಾದರೂ ಬಳಸ್ಬೋದು, ಗೋಧಿ ಹಿಟ್ಟನ್ನಾದರೂ ಬಳಸ್ಬೋದು. ಇನ್ನು ನಮಗೆ ಮಾರ್ಕೆಟ್ನಲ್ಲಿ ತುಂಬ ರವೆಗಳು ಅವೈಲೇಬಲ್ ಇರುತ್ತೆ, ತಗೊಂಬಂದು ಬಳಸ್ಕೋಬೋದು. ಹಾಗೆಯೇ ಸಕ್ಕರೆ ಬದಲಾಗಿ ಜೇನುತುಪ್ಪನಾದರೂ ಬಳಸ್ಕೋಬೋದು. ತುಂಬ ಹೆಲ್ದಿಯಾಗಿ ನಾವು ಯಾವ ರೀತಿ ಬೇಕಾದರೂ ಮನೆಯಲ್ಲೇ ಪರ್ಫೆಕ್ಟಾಗಿ ಕೇಕ್ನ ಮಾಡ್ಕೋಬೋದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೆ ಕೂಡ ಶೇರ್ ಮಾಡಿ. ತಪ್ಪದೆ ನೀವು ಒಂದ್ಸಲ ರವೆ ಕೇಕ್ನ ಟ್ರೈ ಮಾಡಿಬಿಟ್ಟು ಯಾವ ರೀತಿ ಬಂದಿದೆ ಅಂತ ತಿಳಿಸಿ. ಹಾಗೆ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.